ನಮಸ್ಕಾರ, ಪಿ Manjunath ಮಾತಾಡ್ತಾ ಇದ್ದೀನಿ, ಪರಿಸರ ಹೋರಾಟಗಾರನಾಗಿ. ಈ ದಿನ ಎರಡನೇ ಆಷಾಢ ಶುಕ್ರವಾರ ಲಕ್ಷಾಂತರ ಭಕ್ತಾದಿಗಳು ಚಾಮುಂಡಿ ತಾಯಿ ದರ್ಶನವನ್ನು ಮಾಡಲು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ದರ್ಶನ ಪಡೆದು ಬರುವಂಥ ಭಕ್ತಾದಿಗಳಿಗೆ ಅನ್ನದಾನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮತ್ತು ಇಲ್ಲಿ ಗೌರಿಶಂಕರ್ ನಗರದವರು ಒಂದು ಕುಡಿಯುವ ನೀರಿನ ಕ್ಯಾನ್ ಮೂಲಕ ಮಾಡಿದ್ದಾರೆ. ಇದೇ ರೀತಿ ಎಲ್ಲ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಮಾಡಬೇಕು. ಆಗ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಯೂಸ್ ಮಾಡಿ ಬಿಸಾಕೋದನ್ನು ನಾವು ತಪ್ಪಿಸ್ಬೋದು. ನೋಡಿ, ಈ ಬಾರಿ ಚಾಮುಂಡಿ ಬೆಟ್ಟ ಒಂದು ಪ್ಲಾಸ್ಟಿಕ್ ಮುಕ್ತಗೊಳಿಸಲು ಬಟ್ಟೆ ಬ್ಯಾಗ್ ಸ್ಟಾಲು ಓಪನ್ ಆಗಿದೆ. ಇದ್ರ ಬಗ್ಗೆ ಒಂದೆರಡು ಅನಿಸಿಕೆಯನ್ನು ಮಾತಾಡ್ತಾರೆ. ನಿಮ್ಮ ಹೆಸರು ಹೇಳಿ.
ಚಾಮರಾಜು ಅಂತ. ಬಟ್ಟೆ ಬ್ಯಾಗು ಪ್ಲಾಸ್ಟಿಕ್ ಯಾರು ತಗೊಂಡು ಹೋಗಿಲ್ಲ. ದೇವಸ್ಥಾನದ ವತಿಯಿಂದ ಬಟ್ಟೆ ಬ್ಯಾಗು ಮಾಡ್ತಾಯಿದ್ದೀವಿ, ಜನಗಳಿಗೆ ಉಪಯೋಗ ಆಗಲಿ ಅಂತ, ಭಕ್ತಾದಿಗಳು ಬಳಸ್ಕೊಂಡು ಹೋಗಲಿ ಅಂತ ದೇವಸ್ಥಾನದಿಂದ ಮಾರಾಟ ಮಾಡ್ತೀವಿ.
ಭಕ್ತಾದಿಗಳು ಬಳಸ್ಕೊಳ್ಳಿ
ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ.
ಇದು ಒಂದಕ್ಕೆ ಎಷ್ಟು?
ಇದು ಚಿಕ್ಕದು ಬಂದು 10 ರೂಪಾಯಿ ಸರ್. ಇದು ದೊಡ್ಡದು ಒಂದು ಇದು 20.
ಹಾಂ, ತೋರಿಸಿ. 20. ತುಂಬ ಖುಷಿ ಆಯಿತು ಸರ್, thank you.
ಅಡ್ಗೆ ಮಾಡ್ತಿದ್ರು ಮಡ್ಬಿಟ್ಟು ಅದು ಫೋನ್ ನೋಡೋದು ಬಂದು.
ಏ, ನೀ ಕಿವಿ ಕೇಳ್ಸವೇನಮ್ಮ? ಏ.
ಚಾಮುಂಡಿ ಬೆಟ್ಟ ಆಷಾಢ ಶುಕ್ರವಾರದ ಪ್ರಯುಕ್ತ ಭಕ್ತಾದಿಗಳಿಗೆ ಚಾಮುಂಡಿಬೆಟ್ಟ ಪಾದದಲ್ಲಿ ಈ ಥರ ಕುಡಿಯೋ ನೀರಿನ ವ್ಯವಸ್ಥೆ ನೋಡ್ತಾ ಇದ್ದೀರಿ. ಮತ್ತು ಈ ಥರ ಕ್ಯಾನ್ವ್ಯಾಟ್ರು ವ್ಯವಸ್ಥೆಯನ್ನು ಬಿಟ್ಟರೆ ಮಧ್ಯ ಮೆಟ್ಟಿಲುಗಳಲ್ಲಿ ಭಕ್ತಾದಿಗಳಿಗೆ ದೇವಸ್ಥಾನದ ವತಿಯಿಂದ, ಪ್ರಾಧಿಕಾರದ ವತಿಯಿಂದ, ಜಿಲ್ಲಾಡಳಿತ ವತಿಯಿಂದ ಯಾವುದೇ ವ್ಯವಸ್ಥೆ ಮಾಡಿಲ್ಲ. ಡಸ್ಟ್ಬಿನ್ಗಳು ಕೂಡ ವ್ಯವಸ್ಥೆ ಮಾಡಿಲ್ಲ. ಎಲ್ಲ ಒಂದು ಕಾಣ್ತಾ ಇತ್ತು ಅಷ್ಟೇ. ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಲ್ಲ. ಇಂದಿನ ತಂತ್ರಜ್ಞಾನದಲ್ಲಿ ಶಬರಿಮಲೆ ಆಗ್ಬೋದು, ತಿರುಪತಿ ಆಗ್ಬೋದು, ಎಲ್ಲ ಕಡೆ ಮಾಡಿದ್ದಾರೆ. ಆದರೆ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ನೀರಿನ ವ್ಯವಸ್ಥೆ ಮಾಡಿಲ್ಲ. ನಂದಿಯಿಂದ ಪಾದದವರೆಗೆ ಕಂಡುಬಂದ ದೃಶ್ಯಾವಳಿ. ನೀರಿನ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಪ್ರಾಧಿಕಾರದಿಂದ ಮಾಡಿಲ್ಲ. ಪರಿಸರ ಹೋರಾಟಗಾರರು ಪಿ Manjunath.